ಎಲ್ರಿಗೂ ನಮಸ್ಕಾರ. ನಾನು Kalamadyama Param. ಸ್ನೇಹಿತರೆ, ಪೀಪಲ್ ಫಾರ್ ಅನಿಮಲ್ ಅಂದರೆ ಕಳೆದ 29 ವರ್ಷಗಳಿಂದ UrbanWildlife ಅಂದರೆ ಬೆಂಗಳೂರು ನಗರ ಮತ್ತು ಸುತ್ತಮುತ್ತ ಇರುವ ಪ್ರದೇಶಗಳಲ್ಲಿ ಇರುವಂತಹ ವನ್ಯ ಪ್ರಾಣಿಗಳು, ಪಕ್ಷಿಗಳು, ಸರೀಸೃಪಗಳ ರಕ್ಷಣೆಗಾಗಿ ಪಣ ತೊಟ್ಟು ನಿಂತಿರುವಂತಹ ಸಂಸ್ಥೆ ಪೀಪಲ್ ಫಾರ್ ಅನಿಮಲ್ ಅಂತ ಹೇಳಿ ಅನೇಕ ಆಸಕ್ತ ಮನಸ್ಸುಗಳು ಸೇರಿ ಸಂಸ್ಥೆಯನ್ನು ನಡೆಸ್ತಿದ್ದಾವೆ. ಇದು ಒಂದು ಲಾಭರಹಿತ ಸಂಸ್ಥೆ, ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಥವಾ NGO. ಸ್ನೇಹಿತರೆ, ಈವರೆಗೂ ಈ 29 ವರ್ಷಗಳಲ್ಲಿ ಸರಿಸುಮಾರು 45,000 ವನ್ಯಜೀವಿಗಳನ್ನು ರಕ್ಷಣೆ ಮಾಡಿರುವಂತಹ, ಅವುಗಳನ್ನು ಮತ್ತೆ ಬದುಕೋಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಸಂಸ್ಥೆ ಪೀಪಲ್ ಫಾರ್ ಅನಿಮಲ್ ಅಂತ ಅನ್ನುವ ಸಂಸ್ಥೆ. ಇದು ಬೆಂಗಳೂರಿನ ಕೆಂಗೇರಿ ಹತ್ರ ಇರುವಂತಹ BGS ಆಸ್ಪತ್ರೆಯ ಪಕ್ಕದಲ್ಲೇ ಇದೆ. ಅದರ ಕಾಂಪೌಂಡ್ಗೆ ಹತ್ಕೊಂಡೇ ಇದೆ ನಮ್ಮ ಪೀಪಲ್ ಫಾರ್ ಅನಿಮಲ್ ಸಂಸ್ಥೆ. ನೀವು ಬೆಂಗಳೂರು ಸುತ್ತಮುತ್ತ ಇರೋರಾದ್ರೆ ಅಲ್ಲಿ ಎಲ್ಲಾದರೂ ವನ್ಯಪ್ರಾಣಿಗಳು ಅಂದ್ರೆ ಲಿಸ್ಟೆಡ್ ಆಗಿರುವಂತಹ ವನ್ಯಪ್ರಾಣಿಗಳು, ನಾಯಿ, ಮನೇಲಿ ಸಾಕಿರುವ ನಾಯಿ ಎಲ್ಲ, ಬೆಕ್ಕೆಲ್ಲ ಬೇರೆ ಎಲ್ಲ ಸ್ನೇಹಿತರೆ, ಅವು ಬೇಡ. ವನ್ಯಪ್ರಾಣಿಗಳು ಹದ್ದು, ಗಿಡಗವೋ ಅಥವಾ ಪಕ್ಷಿಗಳೋ, ಸರೀಸೃಪ, ಹಾವು, ಮುಂಗುಸು ಇತ್ಯಾದಿಯೋ ಅಥವಾ ಚಿಪ್ಪು ಹಂದಿ ಇತ್ಯಾದಿ ಎಲ್ಲ ಸಿಗ್ತಿರುತ್ತೆ ಅವು, ಅಥವಾ ಮಂಗಗಳು ಇತ್ಯಾದಿ ಯಾವ್ದಾದ್ರು ನಿಮಗೆ ಅವು ಇಂಜೂರಿ ಆಗಿದೆ, ಅವಕ್ಕೆ ಸಮಸ್ಯೆ ಆಗಿದೆ ಅಂತ ಕಂಡು ಬಂದ್ರೆ ಪೀಪಲ್ ಫಾರ್ ಅನಿಮಲ್, ಇಲ್ಲಿ ನನ್ನ ಕೆಳಗಡೆ ನಂಬರ್ ತೋರಿಸ್ತಾ ಇದ್ದೀನಿ, ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಈ ಸಂಸ್ಥೆಯವರು ಸಂಪೂರ್ಣ ಉಚಿತವಾಗಿ ಆ ಜಾಗಕ್ಕೆ ಬಂದು ಆ ಪ್ರಾಣಿಯನ್ನ ಬಹಳ ನೀಟಾಗಿ ಕರ್ಕೊಂಡು ಬಂದು ಇಲ್ಲಿ ಅದಕ್ಕೆ ಆರೈಕೆ, ಚಿಕಿತ್ಸೆ, ಅದಕ್ಕೇನಾದ್ರೂ ಶಸ್ತ್ರಚಿಕಿತ್ಸೆ ಇದ್ರೆ ಅದನ್ನು ಮಾಡಿ ವರ್ಷಗಟ್ಟಲೆ ಇಲ್ಲಿ ಇಟ್ಕೊಂಡು ಅದನ್ನ ಚೆನ್ನಾಗಿ ಆರೈಕೆ ಮಾಡಿ ಅದನ್ನ ಪುನಃ ವಾಪಸ್ ಅವರ ಸ್ವಸ್ಥಾನಕ್ಕೆ ಬಿಡುವಂತಹ ಪುಣ್ಯದ ಕೆಲಸ, ಒಳ್ಳೆ ಕೆಲಸವನ್ನ ಮಾಡ್ತದೆ ಪೀಪಲ್ ಫಾರ್ ಅನಿಮಲ್ ಸಂಸ್ಥೆ. ದಯವಿಟ್ಟು ಹಾಗೇನಾದ್ರು ಕಂಡ್ರೆ ವನ್ಯಪ್ರಾಣಿಗಳನ್ನ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ನಾಶ ಮಾಡೋದು ಮಾಡಬೇಡಿ. ಕೆಳಗಡೆ ಇರೋ ನಂಬರ್ಗೆ ಕರೆ ಮಾಡಿ ಬಂದು ತಗೊಂಡು ಹೋಗ್ತಾರೆ ಸ್ನೇಹಿತರೆ. ಮತ್ತು ಬಹಳ ಮುಖ್ಯವಾಗಿ ಈ ಸಂಸ್ಥೆ ನಾನು ಆಗ್ಲೇ ಹೇಳಿದಾಗೆ ಲಾಭರಹಿತ ಸಂಸ್ಥೆ, ದುಡ್ಡಿಗೋಸ್ಕರ, ಹಣಕ್ಕೋಸ್ಕರ, ಲಾಭಕ್ಕೋಸ್ಕರ ಮಾಡ್ತಿರೋ ಸಂಸ್ಥೆ ಅಲ್ಲ. ಈ ಸಂಸ್ಥೆಗೆ ನೀವು ಉದಾರವಾಗಿ ಧನ ಸಹಾಯ ಮಾಡಬಹುದು. ಇದಕ್ಕೆ ನನ್ನ ನಂಬರ್ಗೆ, ಈ ನಂಬರ್ಗೆ ನೀವು ಕರೆ ಮಾಡಿ ಅವ್ರಿಗೆ ಹಣಕಾಸಿನ ನೆರವನ್ನು ಕೂಡ ವಹಿಸಿ ಇಲ್ಲಿ ಬಂದು ನೀವು ಒಮ್ಮೆ ನೋಡ್ಬೋದು ಹೇಗಿದೆ ಅಂತ ನೋಡಿ, ಖುದ್ದಾಗಿ ನೋಡಿ ಕೂಡ ನೀವು ಹಣ ಸಹಾಯ ಮಾಡಬಹುದು. ಪ್ರಾಣಿಗಳನ್ನ ವೈಯಕ್ತಿಕವಾಗಿ ದತ್ತು ತೆಗೆದುಕೊಳ್ಳುವಂತಹ ಅವಕಾಶ ಕೂಡ ಇದೆ, ಅದನ್ನು ಕೂಡ ನೀವು ಮಾಡಿ ಅಂತ ನಾನು ಕೇಳ್ಕೊತೇನೆ, ಮನವಿ ಮಾಡ್ತೇನೆ. ಆ್ಯಂಡ್ ಬಹಳ ಮುಖ್ಯವಾಗಿ ನೀವು ಇಲ್ಲಿಗೆ ಸ್ವಯಂ ಸೇವಕರಾಗಿ, ವಾಲಂಟಿಯರ್ಸ್ ಆಗಿ ಕೂಡ ಬರ್ಬೋದು. ಮತ್ತು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಡಿಗ್ರಿ ಅಬೌವ್ ಡಿಗ್ರಿ ಇದ್ದರೆ ನಿಮಗೆ ಇಂಟರ್ನ್ಶಿಪ್ ಅಂತೆಲ್ಲ ಇರುತ್ತಲ್ಲ, ನೀವು ಇಲ್ಲಿ ಬಂದು ನೀವು BBA, BA, BCom, BSc, MSc ಏನು ಬೇಕಾದ್ರೂ ಮಾಡ್ತೀರಿ. ಇಲ್ಲಿ ಬಂದು ನೀವು ಇಂಟರ್ನ್ಶಿಪ್ ಕೂಡ ಮಾಡೋಕ್ಕೆ ಅವಕಾಶ ಇದೆ. ಇಷ್ಟೆಲ್ಲ ಅವಕಾಶಗಳಿರುವಂತಹ ಸಂಸ್ಥೆ NGO, ಭಾರತದ ಹೆಮ್ಮೆಯ ಸಂಸ್ಥೆ ಮತ್ತು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಎರಡರಿಂದಲೂ ಮಾನ್ಯತೆ ಪಡೆದಿರೋ ಅಪರೂಪದ ಸಂಸ್ಥೆ ಪೀಪಲ್ ಫಾರ್ ಅನಿಮಲ್. ಬರ್ತಿರಲ್ಲ, ನೋಡ್ತಿರಲ್ಲ, ಸಹಾಯ ಮಾಡ್ತಿರಲ್ಲ. ನೀವು ಈ ಸಂಸ್ಥೆಗೆ ಸಹಾಯ ಮಾಡ್ತಿದ್ದೀರಿ ಅಂದ್ರೆ ಅರ್ಥ ವನ್ಯಪ್ರಾಣಿಗಳಿಗೆ ಸಹಾಯ ಮಾಡ್ತಿದ್ದೀರಿ. ವನ್ಯಪ್ರಾಣಿಗಳಿಗೆ ಸಹಾಯ ಮಾಡ್ತಿದ್ದೀರಿ ಅಂದ್ರೆ ಅರ್ಥ ಸ್ವಯಂ ನೀವು ನಿಮಗೆ ಸಹಾಯ ಮಾಡ್ಕೋತಿದ್ದೀರಿ. ಯಾಕಂದ್ರೆ ವನ್ಯಪ್ರಾಣಿಗಳಿಲ್ಲದೆ ಮನುಷ್ಯನ ಬದುಕೇ ಇಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.